ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಉನ್ನತ ಮಟ್ಟದ ಗುರಿಯನ್ನ ಇಟ್ಟುಕೊಳ್ಳಬೇಕು ಅಂತ ಚಿತ್ರದುರ್ಗ ತಾಲೂಕು ಶಾಸಕ ವೀರೇಂದ್ರ ಪಪ್ಪಿಯವರ ತಾಯಿ ವಾಣಿಜ್ಯೋದ್ಯಮಿ ಟಿ ರತ್ನಮ್ಮ ಚೆನ್ನಬಸಪ್ಪ ಅವರು ತಿಳಿಸಿದರು. ಅವರು ಚಳ್ಳಕೆರೆ ತಾಲೂಕಿನ ಸಿದ್ದಾಪುರ ಗ್ರಾಮದ ಶ್ರೀ ಶಾರದಾಂಬ ಗ್ರಾಮಾಂತರ ಪ್ರೌಢಶಾಲೆಯ ಆವರಣದಲ್ಲಿ ಸ್ವಾಮಿ ವಿವೇಕಾನಂದರ 163ನೇ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಪೀಠೋಪಕರಣಗಳ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಗಿಡಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಪೀಠೋಪಕರಣಗಳನ್ನು ಅತ್ಯಂತ ಸಮರ್ಥವಾಗಿ ಸದುಪಯೋಗ ಪಡಿಸಿಕೊಂಡು ಶೈಕ್ಷಣಿಕವಾಗಿ ಮುಂದುವರಿಯಬೇಕು ಅಂತ ಕಿವಿ ಮಾತು ಹೇಳಿದರು. ಕವಿ ಪತ್ರಕರ್ತ ಕೊರ್ಲಕುಂಟೆ ತಿಪ್ಪೇಸ್ವಾಮಿ ಅವರು ಮಾತನಾಡಿ, ಇಂದು ಉತ್ತಮವಾದ ವಿದ್ಯೆ ಕಲಿಸುವಂತಹ ಶಿಕ್ಷಕರ ಅಗತ್ಯವಿದೆ. ಮಕ್ಕಳಿಗೆ ಉತ್ತಮ ಶಿಕ್ಷಣವನ್ನು ಕಲಿಸುವ ಬದ್ಧತೆ ಶಿಕ್ಷಕರಿಗಿರಬೇಕು. ಶಿಕ್ಷಣಕ್ಕಾಗಿ ತಮ್ಮ ಸ್ವಂತ ಭೂಮಿಯನ್ನೇ ಉಚಿತವಾಗಿ ನೀಡಿದ ಮಹನೀಯರ ಪರಂಪರೆ ನಮ್ಮದು. ಈ ಹೊತ್ತಿನಲ್ಲಿ ಮಕ್ಕಳ ಉತ್ತಮ ವಿದ್ಯಾಭ್ಯಾಸಕ್ಕಾಗಿ ಡಯಾಸ್, ಚೇರ್, ತಟ್ಟೆ, ಲೋಟ ಹಾಗೂ ಮಹಾತ್ಮರ ಫೋಟೋಗಳನ್ನು ಶಾಲೆಗೆ ಕೊಡುಗೆಯಾಗಿ ನೀಡ್ತಾ ಇರುವುದು ಶ್ಲಾಘನೀಯವಾಗಿದೆ ಅಂತ ತಿಳಿಸಿದರು. ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಾಮಿ ವಿವೇಕಾನಂದರ ಕುರಿತ ವಿದ್ಯುತ್ ವಾಣಿ ಪುಸ್ತಕ ಮತ್ತು ಪೆನ್ನನ್ನು ವಿತರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಪತ್ರಕರ್ತ ಬೆಳಗೆರೆ ಸುರೇಶ್, ದಾನಿಗಳಾದ ಶ್ರೀಮತಿ PS Manikya, Satyanarayan, Geetha Nagaraj, Gangambike Ravi, Shrimati Yashoda Prakash, Vishalakshi Puttanna, SN Gangamma Mahantesh, Shri Sharadamba ವಿದ್ಯಾಸಂಸ್ಥೆ ಅಧ್ಯಕ್ಷ ಸಿ ಮುನಿಸ್ವಾಮಿ, ಕಾರ್ಯದರ್ಶಿ ST Chidananda ಸ್ವಾಮಿ, ಮುಖ್ಯ ಶಿಕ್ಷಕಿ ಎಂ ಶಿಲ್ಪಾ ರುದ್ರಮುನಿ, ಗೌರವ ಶಿಕ್ಷಕರಾದ Basavaraj Anjinappa, KS Basavaraj, Manjunath TM, Manjunath H, Yathish M Siddapur, SR Rangaswamy, Nagabhushan, Anithalakshmi, Thimmakka, Dyamakka ಸೇರಿದಂತೆ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ. ಗುರುವೇ ಬಂಧು ದಯಾ ಸಿಂಧು, ಗುರುವೇ ಕೃಪೆಯ ಸಾಕಾರ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಪರಮಹೇಶ್ವರ. ಗುರುವೇ ಬ್ರಹ್ಮ ಗುರುವೇ ವಿಷ್ಣು, ಗುರುವೇ ಪರಮಹೇಶ್ವರ. ಗುರು ಪರತರ ಪರಬ್ರಹ್ಮ,
ಗುರು ಪರತರ
ಪರಬ್ರಹ್ಮ, ಗುರುವೇ ಸಕಲ ಆಧಾರ. ಗುರು ಪರತರ ಬ್ರಹ್ಮ ಗುರುವೇ ಸಕಲ ಆಧಾರ. ತಮವ ಕಳೆದು ಬೆಳಕ ತಂದ, ತಮವ ಕಳೆದು ಬೆಳಕ ತಂದ ದೀನ ಬಂಧು ಗುರುವರ. ತಮವ ಕಳೆದು ಬೆಳಕ ತಂದ ದೀನ ಬಂಧು ಗುರುವರ. ಕರ್ಮ ಬಂದ ತರಿತ ಧೀರ, ಕರ್ಮ ಬಂದ
ತಾರಿತ ಧೀರ,
ನಿನಗಿದೋ ನಮಸ್ಕಾರ. ಕರ್ಮ ಬಂದ ತರಿತ ಧೀರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ, ನಿನಗಿದೋ ನಮಸ್ಕಾರ.
ವಾಗಿ ಬೇರೆ ಅಂತಿಂಥವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅಂತಿಂಥವು ಅಂದರೆ ಈ ಹುಡುಗರು ಏನು ಮಾಡ್ತಾರೆ ಅಂದರೆ ಬರೀ ಮೊಬೈಲ್ ಹಿಡ್ಕೊಂಡು ನೋಡ್ತಾರೆ. ಮೊಬೈಲ್ ಹಿಡ್ಕೊಂಡು ನೋಡೋದ್ರಿಂದ ಈಗ ಮೊಬೈಲ್ ಎಷ್ಟು ಉಪಯೋಗನೋ ಅಷ್ಟೇ ಅಪಾಯ ಆಗುತ್ತೆ. ಹಂಗಾಗಿ ಮೊಬೈಲ್ಗಳು ಕಮ್ಮಿ ಮಾಡಿರಿ, ವಿದ್ಯಾಭ್ಯಾಸದ ಕಡೆಗೆ ಮತ್ತು ನಿಮ್ಮ ತಂದೆ ತಾಯಿಗೆ ಹೆಲ್ಪ್ ಮಾಡಿರಿ. ಹಂಗಾಗಿ ನಿಮಗೂ ಒಂದು ಜೀವನ ಸಾರ್ಥಕ ಆಗುತ್ತೆ. ಸಂಸ್ಕಾರ ಬೇಕು. ಶಿಕ್ಷಣ ಎಲ್ಲಾದರೂ ಎಲ್ಲರೂ ಕಲಿತಾರೆ, ಆದರೆ ಸಂಸ್ಕಾರ ಇರಬೇಕು. ಸಂಸ್ಕಾರದಿಂದ ನಾವು ಮುಂದಕ್ಕೆ ಹೋಗಕ್ಕೆ ಸಾಧ್ಯ. ಈಗ ಎಲ್ಲರೂ ಇಂಜಿನಿಯರು, ಡಾಕ್ಟ್ರುಗಳು ಆಗಿರ್ತಾರೆ, ಆದರೆ ಅವರಿಗೆ ಸಂಸ್ಕಾರ ಇರಲ್ಲ. ಅವರಿಗೆ ದೊಡ್ಡವ್ರಿಗೆ ಹೆಂಗೆ ಬೆಲೆ ಕೊಡಬೇಕು, ಹೆಂಗೆ ನಡ್ಕೋಬೇಕು ನಾವು.
ಅದಕ್ಕೋಸ್ಕರ ಯಾರೂ ತಟ್ಟೆಯಲ್ಲಿ ಬಿಡಬೇಡ್ರಿ ಊಟನ. ಎಷ್ಟು ಬೇಕೋ ಅಷ್ಟು ಹಾಕ್ಸ್ಕೊಂಡು ಊಟ ಮಾಡೋದು ಕಲ್ತ್ಕೊಳ್ರಿ. ಮತ್ತು ವಿದ್ಯಾರ್ಥಿಗಳೆಲ್ಲ ಚೆನ್ನಾಗಿ ಓದಿ ಮುಂದುವರೀರಿ. ಒಳ್ಳೆ ಸ್ಕೂಲ್ಗೂ ಮತ್ತು ಪಾಠಶಾಲೆ ಟೀಚರ್ಸ್ಗಳಿಗೂ ಎಲ್ಲ ಒಳ್ಳೆಯ ಹೆಸರು ತರ್ರಿ. ನೀವು ಮುಂದೆ ಟೀಚರ್ಸ್ದು ನೋಡಿ, ನಾವು ಇಂಥ ಸ್ಕೂಲಲ್ಲಿದ್ವಿ, ಇಂಥ ಟೀಚರ್ ಪಾಠ ಮಾಡಿದರು ನಮಗೆ ಅಂತ ನೀವು ನೆನೆಸ್ಕೋಬೇಕು. ಅಷ್ಟು ಚೆನ್ನಾಗಿ ಮುಂದುವರೆದು ಎಲ್ಲರೂ ಚೆನ್ನಾಗಿರಬೇಕು. ಚೆನ್ನಾಗಿ ಓದಿರಿ, ಆಟ ಆಡಿರಿ, ಚೆನ್ನಾಗಿ ಊಟ ಮಾಡಿರಿ. ಆದರೆ ಬರೀ ಬೇರೆ ಇದು ಚಟುವಟಿಕೆಗೆ ತಯಾರಾಗಬೇಡ್ರಿ ಸ್ಕೂಲಲ್ಲಿ. ಇದು ನಮಗೆ ಎಲ್ಲ ಕಲಿಸೋದು ಸ್ಕೂಲಿಂದನೇ. ಮತ್ತು ಇನ್ನೇನು ಅಷ್ಟು ಹೇಳಿ ನನ್ನ ಮಾತು ಮುಗಿಸ್ತಾ.
ಇದ್ದಾಗಲೇ ತುಂಬ ತುಂಟಾಟ ಆಡ್ತಿದ್ರು, ತುಂಬ ಏಕಾಗ್ರತೆಯಿಂದ ಪಾಠ ಕೇಳ್ತಿದ್ರು. ಯಾವ್ದು ಮಾಡಿದ್ರು ಅಷ್ಟೇ ಶ್ರದ್ಧೆ ಭಕ್ತಿಯಿಂದ ಎಲ್ಲ ಕೇಳಿಸ್ಕೊತಿದ್ರು. ಅವ್ರಿಗೆ ಏಕಾಗ್ರತೆ ಎಷ್ಟಿತ್ತು ಅಂದರೆ ನಿಮಗೆಲ್ಲ ಗೊತ್ತಿರಬೇಕು, ಅದು ಗೊತ್ತಿಲ್ಲದೇನು ಯಾವುದೂ ಇಲ್ಲ. ಒಂದು ಸಾರಿ ಅವ್ರು ಹಿಂಗೆ ಧ್ಯಾನಕ್ಕೆ ಕುತ್ಕೊಂಡ್ರು ಅಂದರೆ, ಇಲ್ಲ ಒಂದು ಪಾಠ ಕೇಳಬೇಕು ಅಂದರೆ ಯಾವುದೇ ಮಾಡಲಿ, ಸರಿ ಧ್ಯಾನಕ್ಕೆ ಕೂತಿದ್ದಾರೆ ಅಂತ ನಾವೆಲ್ಲ ಈಗ ಕೂತ್ಕೊಂಡಾಗ ಒಂದು ಸೊಳ್ಳೆ ಕಡಿದ್ರೆ ನಾವೆಲ್ಲ ಹಿಂಗೆ ಅಲ್ಲಾಡ್ತಿರ್ತೀವಿ, ಕೆರ್ಕೊಂತಿರ್ತೀವಿ, ಓಡಿಸ್ತಿರ್ತೀವಿ. ಆದ್ರೆ ಸ್ವಾಮೀಜಿ ಆ ಥರ ಮಾಡ್ತಿರ್ಲಿಲ್ಲ ಅಂತ. ಅವ್ರ ಮೈ ತುಂಬ ಸೊಳ್ಳೆನೇ ಮುತ್ಕೊಂಡು ಒಂದು ಕಂಬಳಿನೇ ಒತ್ಸಿದಾರೇನೋ ಇವ್ರಿಗೆ ಅನ್ನೋ ಥರ ಇದ್ರೂ ಅವ್ರೊಂದು ಚೂರು ಅಲ್ಲಾಡ್ತಿರ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಅಷ್ಟೊಂದು ಏಕಾಗ್ರತೆ ಇತ್ತು. ಯಾವುದೇ ಒಂದು ಕೆಲಸ ಆಗಲಿ, ಒಂದು ಧ್ಯಾನನೇ ಮಾಡ್ತಿರ್ಲಿ, ಒಂದು ಕೆಲಸನೇ ಮಾಡ್ತಿರ್ಲಿ, ಒಂದು ಓದೇ ಇರಲಿ, ಓದ್ತಾ ಇದ್ರೆ ಅಲ್ಲಿ ಮಾಸ್ಟರ್ ಪಾಠ ಮಾಡಿದಾರೆ ಅಂದ್ರೆ ಕೇಳಿದ್ದಷ್ಟೇ ಅವ್ರಿಗೆ, ಮತ್ ಬೇರೆ ಏನೂ ಇಲ್ಲ. ಮತ್ ರಿಪೀಟ್ ಹೇಳು ಅಂದ್ರೆ ಮತ್ತೆ ಅದೇ ಥರ ಮಾಸ್ಟರ್ ಯಾವ ಥರ ಅವರು ಎಕ್ಸ್ಪ್ಲೈನ್ ಮಾಡಿರ್ತಾರೋ ಅದೇ ಥರ ಎಕ್ಸ್ಪ್ಲೈನ್ ಮಾಡಿಬಿಡೋರಂತೆ. ಉಳಿದಿದ್ದ ಸಮಯ ಎಲ್ಲ ಅವ್ರಿಗೆ ಉಳೀತಿತ್ತಲ್ಲ. ಆದ್ರೆ ಎಲ್ಲಾದ್ರಲ್ಲೂ ಎಲ್ಲ ಆಕ್ಟಿವಿಟೀಸಲ್ಲೂ ತೊಡ್ಕೊಂಡಿರ್ತಿದ್ರು ಅವರು. ಯಾವುದು ಬರಲ್ಲ ಅನ್ನೋದೇ ಇಲ್ಲ ಅವ್ರಿಗೆ. ಉಳಿದಿದ್ದ ಟೈಮ್.
ಇನ್ನೊಂದು ಸಮಾಚಾರ ಏನಂದರೆ, ಅಂತಾರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆ ಜನವರಿ 24ರಂದು. ಇವತ್ತು ಒಳ್ಳೆಯ ದಿನ. ಇದನ್ನು ಗುರುಗಳನ್ನು ನೆನೆಸುವ ಟೈಮು. ಫಸ್ಟು ಮಾತೃದೇವೋಭವ, ಪಿತೃದೇವೋಭವ ಅನ್ನೋ ನಮ್ಮ ಜೀವನದಲ್ಲಿ ನಾವು ಉತ್ತಮ ಪ್ರಜೆಗಳಾಗಲು ಗುರುಗಳು ಅತಿ ಮುಖ್ಯವಾಗಿದೆ. ಅದಕ್ಕೆ ಗುರುದೇವೋಭವ ಅಂತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಗುರುವಿನ ಪಾತ್ರ ತುಂಬ ಪ್ರಭಾವ ಬೀರುತ್ತದೆ. ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು. ಆಗ ನಮ್ಮ ಜೀವನ ಸರಿಯಾದ ದಾರಿಯಲ್ಲಿ ಸಾಗುತ್ತದೆ. ಗು ಎಂದರೆ ಕತ್ತಲು, ರು ಎಂದರೆ ಬೆಳಕು. ನಮ್ಮನ್ನು ಕತ್ತಲಿನಿಂದ ಬೆಳಕಿನ ಕಡೆಗೆ ನಡೆಸುವ ವ್ಯಕ್ತಿಯೇ ಗುರು. ಹಾಗಾಗಿ ಇವತ್ತು ಶಿಕ್ಷಕರ ದಿನಾಚರಣೆ ಆದ್ದರಿಂದ ನಾವೆಲ್ಲರೂ ನಮ್ಮ ನಮ್ಮ ಗುರುಗಳಿಗೆ ವಿಶೇಷವಾದ ಗೌರವವನ್ನು ಸಮರ್ಪಣೆ ಮಾಡೋಣ.
ನೋಡಿದಾಗ ಬಹಳ ಒಳ್ಳೆ ವೈದ್ಯರು ಸಿಗ್ತಾರಂತೆ, ಇನ್ನು ಒಂದು 10 ವರ್ಷದ ಮುಂದಕ್ಕೆ ಒಳ್ಳೆ ಇಂಜಿನಿಯರ್ ಸಿಗ್ತಾರಂತೆ, ಆದ್ರೆ ಒಬ್ಬ ಒಳ್ಳೆ ಶಿಕ್ಷಕ ಸಿಗ್ಲಾರ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ನಿಮ್ಮ ಭವಿಷ್ಯವನ್ನು ರೂಪಿಸಬೇಕಾದಂತಹ ಶಿಕ್ಷಕರಿದಾರಲ್ಲ, ಅವರಿಗೆ ಬಹಳಷ್ಟು ಹೊಣೆಗಾರಿಕೆ ಇದೆ ಅಂತ ಅರ್ಥ, ಮಾತಿನ ಅರ್ಥ. ಹಾಗಾದ್ರೆ ನಾವು ಒಳ್ಳೆ ಶಿಕ್ಷಕರಾಗಂತ ವಿದ್ಯಾರ್ಥಿಗಳನ್ನ ತಯಾರು ಮಾಡ್ಬೇಕಾಗಿದೆ. ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಸಂಪನ್ಮೂಲತೆಯನ್ನ ನಮ್ಮ ಮಕ್ಕಳಿಗೆ ತಿಳಿಸ್ಬೇಕಾಗಿದೆ ಅನ್ನುವಂಥ ಜವಾಬ್ದಾರಿ ಶಿಕ್ಷಕರ ಮೇಲಿದೆ ಅಂತದ್ದು ಕೂಡ ನಾನು ಭಾವಿಸ್ತೇನೆ. ಬಹಳ ಮುಖ್ಯವಾಗಿ ಈ ಪ್ರೌಢ ವ್ಯವಸ್ಥೆಯಲ್ಲಿ ನಿಮ್ಮ ಬದುಕಿನ ಬದಲಾವಣೆಗೆ ಯಾವುದು ಮುಖ್ಯವಾಗಿ ಕಾರಣ ಆಗ್ತದೆ ಅಂತಂದ್ರೆ, ಒಂದು ಶಾಲಾ ಆವರಣ, ಮತ್ತೆ ಶಿಕ್ಷಕರ ನಡೆನುಡಿ, ಮತ್ತೆ ಕುಟುಂಬದ ವಿಚಾರಗಳು. ಇಂಜಿನಿಯರಿಂಗ್ ಸ್ಥಾನದಲ್ಲಿದ್ದಾರೆ, ಎಲ್ಲ ರೀತಿಯಲ್ಲೂ ಕೂಡ ಉತ್ತಮವಾದಂಥ ಸ್ಥಾನದಲ್ಲಿದ್ದಾರೆ. ಅಂತ ವಿದ್ಯಾಸಂಸ್ಥೆಗೆ 52 ಎಕರೆ ಭೂಮಿಯನ್ನು ದಾನವಾಗಿ ಕೊಟ್ಟಂತವರ ವಿಷಯವನ್ನು ಕೂಡ ನಾನು ವಿಜಯವಾಣಿ ಪತ್ರಿಕೆಯಲ್ಲಿ ಒಂದು ದೊಡ್ಡ ಅದ್ರ ವಿಚಾರವಾಗಿ ಒಂದು ಲೇಖನ ಮಾಡಿದಾಗ ಕಳೆದ ವಾರ, ಅವತ್ತು ಅವರ ಒಂದು ಸಮಾಧಿಯನ್ನ ಒಂದು ಸ್ಮಾರಕವಾಗಿ ಮಾಡಿರ್ತಕ್ಕಂಥ ಪ್ರಾಚಾರ್ಯರ ಒಂದು ಏನು ಅಂತಹ ಒಂದು ಪುಣ್ಯದ ಕಾರ್ಯವನ್ನ ಪತ್ರಿಕೆ ಮುಖೇನ ಹೊರತಂದಾಗ ಅವರಿಗೆ ಯೂನಿವರ್ಸಿಟಿಯಿಂದಲೂ ಕೂಡ.
ಕಾರ್ಯವನ್ನು.
ಈ ಒಂದು ಸಂದರ್ಭದಲ್ಲಿ ನಾನು ಈಗ ನಮ್ಮ ಯತೀಶ್ ಸರ್ ಹೇಳಿದಾಗೆ 70 ವರ್ಷದ ಯುವಕ, ನಾನು 70 ವರ್ಷದ ವಯೋವೃದ್ಧ ಅಲ್ಲ, ನಾನು 70 ವರ್ಷದ ಯುವಕನೇ. ನನಗೂ ನಮ್ಮ PAT ಅವರ ಕುಟುಂಬಕ್ಕೂ ಅವಿನಾಭಾವ ಸಂಬಂಧ ಇದೆ. ಕುಮಾರಣ್ಣ ಅವರ ತಮ್ಮನಣ್ಣ, ಅವರ ತಮ್ಮರು, ನಾವು ಎಲ್ಲ ಜೊತೆಗೆ ಅನ್ಯೋನ್ಯ ಸ್ನೇಹಿತರು.
ತಮ್ಮ.
ಅವರು ಎಲ್ಲೋ ವಿದ್ಯಾ ವಿಕಾಸ ಶಾಲೆಯಲ್ಲಿ ಅವರ ಚೇತನ್ ಅಂತಕ್ಕಂಥ ವಿದ್ಯಾರ್ಥಿಯನ್ನು ಚಿತ್ರದುರ್ಗದಲ್ಲಿ ಬಿಟ್ಟು ಅವನು ಕೇವಲ 8-9 ಮಾರ್ಕ್ಸ್ ತೆಗೆದ. ಮತ್ತು ನಮ್ಮ ಶಶಿ ಅಂತೇಳಿ, ಉಪ್ಪಿನ ಶಶಿ, ನನ್ನ ಕ್ಲಾಸ್ಮೇಟು, ಅವರು ಕುಮಾರಣ್ಣಗೆ ಹೇಳಿದ್ದಾರೆ, ನೀನು ಎಲ್ಲಿ ಬಿಡಬೇಡಪ್ಪ, ಬಸವರಾಜ ಮೇಷ್ ಹತ್ರ ಬಿಡು ಅಂತ. ನನ್ನ ಹತ್ರ ಕರ್ಕೊಂಡು ಬಂದರು ಶಶಿನ ಅವರು ಚೇತನರು. ಚೇತನ್ ಬಂದು.